ಹಲೋ, ನಮಸ್ಕಾರ ಎಲ್ಲರಿಗೂ. Welcome or welcome back to Aishu vlogs. ನೀವು
ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯ.
ಹಾಗೆಯೇ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿ ಟೇಸ್ಟಿಯಾಗಿ Uddin vada ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ ಈವ್ನಿಂಗ್ ಟೈಮ್ಸ್ ಕ್ವಿಕ್ ಆಗಿ ಏನಾದ್ರು ತಿನ್ಬೇಕಂತ ಹೇಳಿದ್ರೆ ಇದನ್ನ ನೀವು ಮಾಡ್ಕೊಂಡು ಟ್ರೈ ಮಾಡ್ಬೋದು. ಫುಲ್ ರೆಸಿಪಿನ ನೋಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಇವಾಗ ಹೋಗಿ ಫುಲ್ ರೆಸಿಪಿನ ನೋಡ್ಕೊಂಡು ಬನ್ನಿ.
ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬಿಟ್ಟು ಬರೋಣ ಬನ್ನಿ. ಫಸ್ಟಿಗೆ ನೀವು ನಾನಿಲ್ಲಿ 250 ಗ್ರಾಮ್ ಉದ್ದಿನ ಕಾಳನ್ನ ಬಳಸ್ಕೊಂಡು ಇವತ್ತು ಉದ್ದಿನ ವಡೆನ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ಸದ್ಯಕ್ಕೆ ನಾನಿವತ್ತು 250 ಗ್ರಾಮ್ನ ಬಳಸ್ಕೊಂಡಿದ್ದೀನಿ. ಈ 250 ಗ್ರಾಮಲ್ಲೇ ನಿಮಗೆ 10ರಿಂದ 15 ಉದ್ದಿನ ವಡೆ ಬೇಕಾಗುತ್ತೆ. ಅದ್ರ ಜೊತೆ ಹಾಗೆಯೇ ಒಂದು ಸ್ಪೂನ್ ಅಕ್ಕಿನ ತೊಗೊಂಡಿದ್ದೀನಿ. ಈ ಎರಡನ್ನೂ ಚೆನ್ನಾಗಿ ಎರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಒಂದು ದೊಡ್ಡ ಬೌಲ್ಗೆ ಹಾಕಿ ನೆನೆಯೋಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ನೋಡಿ, ಈ ಕಪ್ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನಿಮ್ಮನೇನಾದರೂ ವೆಯ್ ಮಾಡೋಕ್ಕೇನೂ ಇಲ್ಲ ಅಂತ ಹೇಳಿದ್ರೆ ಈ ಥರ ಮೆಷರ್ಮೆಂಟ್ ತೊಗೊಂಡು ನೀವು ಮಾಡ್ಕೊಳ್ಬಹುದು. ಸೊ ಇದನ್ನು ಕರೆಕ್ಟಾಗಿ ಒಂದು ಕಮ್ಮಿ ಅಂದರೆ 2 ಅವರ್ ನೆನೆಯೋಕೆ ಇಡಲೇಬೇಕು ನೀವು. ಇನ್ನು ಈ ಅಕ್ಕಿ ಏನಕ್ಕೆ ಅಂತ ಹೇಳಿದ್ರೆ ಕ್ರಿಸ್ಪಿನೆಸ್ಗೋಸ್ಕರ. ಅಕ್ಕಿ ಬದಲು ನೀವು ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಕೊಬೋದು. ಈಗ ಬೇರೆ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ಒಂದು ಚಿಕ್ಕ ಬೌಲಲ್ಲಿ ಕಾಯಿ ಕಟ್ ಮಾಡಿರೋದು, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋದು ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಹಾಗೆಯೇ ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಬಳಸ್ಕೊಬೋದು. ಹಾಗೆಯೇ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 15 ಮೆಣಸು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಬಳಸ್ಕೊತಾ ಇದ್ದೀನಿ. ಇದ್ರ ಜೊತೆ ನೀವು ಕರ್ಬೇವಿನ ಸೊಪ್ಪು ಕೂಡ ಬಳಸ್ಕೊಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಕಾಳು ಕೂಡ ನೆಂದಿದ್ದಾಗಿದೆ. ನೀವು ಯಾವುದೇ ರೀತಿ ನೀರನ್ನ ಸೇರಿಸಿದ್ರೆ ನೀವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ಇನ್ನು ತುಂಬ ಗಟ್ಟಿ ಆಗ್ತಾಯಿದೆ, ಮಿಕ್ಸಿ ಹೊಡೋಕ್ಕೆ ಹಿಂಸೆ ಆಗ್ತದೆ ಅಂತ ಹೇಳಿದ್ರೆ ಒಂದು 2ರಿಂದ 3 ಸ್ಪೂನ್ನ ಮಾತ್ರ ಸೇರಿಸ್ಕೊಳ್ಳಿ. ತುಂಬ ನೀರನ್ನ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತೇಳಿದರೆ ನಿಮಗೆ ಬಿಡಬೇಕಾದ್ರೆ ಬರಲ್ಲ. ಸೊ ಇವಾಗ ನಾನು ಸ್ವಲ್ಪನೇ ಕಾಳನ್ನ ನೆನೆಹಾಕಿದ್ರಿಂದ ಒಂದೇ ಸರಿಗೆ ಅಕ್ಕಿ ಮತ್ತು ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ನೋಡಿ ಎಷ್ಟು ಯಾವ ರೀತಿ ಫೈನ್ ಪೇಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ರುಬ್ಬಿದಾದ್ಮೇಲೆ ಈ ರೀತಿ ಕೈನ ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಒಂದು 3ರಿಂದ 4 ನಿಮಿಷ. ಯಾವ ರೀತಿ ಅಂದರೆ ಹಿಟ್ಟು ಫುಲ್ ಟೈಟ್ ಬರಬೇಕು, ಅಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಸ್ಪೂನಲ್ಲಿ ಅದರಲ್ಲೆಲ್ಲ ಮಿಕ್ಸ್ ಮಾಡ್ತೀವಿ ಅಂದರೆ ಆಗಲ್ಲ. ಇನ್ನು ಮಿಕ್ಸ್ ಮಾಡಿದಾದ್ಮೇಲೆ ಒಂದು ಸಣ್ಣ ಬೌಲ್ಗೆ ನೀರನ್ನ ಹಾಕ್ಕೊಂಡು ನೋಡಿ, ಸ್ವಲ್ಪ ಹಿಟ್ಟನ್ನ ಈ ಥರ ಬಿಡ್ತು ಅಂತ ಹೇಳಿದ್ರೆ ಯಾವ ರೀತಿ ತೇಲ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿ ಆಗೋವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತು ಅಂತ ಹೇಳಿದ್ರೆ ಉದ್ದಿನ ವಡೆ ಸೂಪರಾಗಿ ಬರುತ್ತೆ. ನೀವು ಟೈಮ್ ತೊಗೊಂಡು ಮಾಡಬೇಕು ಯಾವುದೇ ಅಡುಗೆ ಆದ್ರೂ. ಇನ್ನು ಅದಾದಮೇಲೆ ಆವಾಗಲೇ ಹೇಳಿದ ಇಂಗ್ರೀಡಿಯೆಂಟ್ಸ್ನ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಾನು ಇದರಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಬಾಣಲಿಗೆ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ನೀವು ಯಾವ ಮುಂಚೆ ಇದನ್ನು ಬಾಣಲಿಗೆ ಬಿಡೋಕ್ಕೆ ಮುಂಚೆ ಫಸ್ಟು ಒಂದು ಚಿಕ್ಕ ಬೌಲಲ್ಲಿ ವಾಟರ್ನ ಇಟ್ಕೊಳ್ಳಿ. ಸೊ ನೋಡಿ, ಇಲ್ಲಿ ನಾನು ಯಾವ ರೀತಿ ಕೈಯಲ್ಲಿ ತೊಗೊಂಡು ಹೋಲ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಸೂಪರಾಗಿ ಬರುತ್ತೆ. ನೀವೇನು ಅದು ಬೇಕು ಅದ್ರಲ್ಲಿ ಮಾಡಬೇಕು ಇದ್ರಲ್ಲಿ ಮಾಡ್ಬೇಕಂತೇನಿಲ್ಲ, ಆರಾಮಾಗಿ ಕೈಯಲ್ಲೇ ಬಿಟ್ಕೊಳ್ಬೋದು. ಆದರೆ ಒಂದು ಎರಡು Uddin vada ಬಿಡ್ತಿದ್ದಂಗೆ ನೀರಿಗೆ ಕೈನ ಹೆಚ್ಕೊಳ್ಳಿ. ಸೊ ಅವಾಗ ಅಂಟಲ್ಲ, ಪಟ ಪಟ ಅಂತ ಚೆನ್ನಾಗಿ ಬಿಟ್ಕೊಳ್ಬೋದು. ನೀವು ನಂಬಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ, ನಿಮಗೂ ಇಷ್ಟ ಆಗೇ ಆಗುತ್ತೆ. ಹೋಟೆಲ್ಗಳಲ್ಲೆಲ್ಲ ಯಾವ ರೀತಿ ಇರುತ್ತೆ ನೋಡಿ, ಅದೇ ಥರ ಇರುತ್ತೆ. ತುಂಬ ಚೆನ್ನಾಗಿತ್ತು. ಈ ಥರ ಪಟ ಪಟ ಅಂತ ನೀವು ಕೈಯಲ್ಲೇ ಮಾಡ್ಕೊಂಡು ಬಿಡ್ತು ಅಂದರೆ ಹಾಗೆ ಹೋಯಿತು, ಏನಿಲ್ಲ. ನೀವು ನೀರನ್ನ ಸ್ವಲ್ಪ ಕೈಗೆ ಹೆಚ್ಕೊತಾ ಇದ್ದರೆ ಸಾಕು, ಆರಾಮಾಗಿ ಬಂದುಬಿಡ್ತವೆ Uddin vada. ಹೋಟೆಲ್ಗಳಲ್ಲೆಲ್ಲ ಇನ್ನೇನು ಸೇಮ್ ಇದೇ ಥರ ಇರ್ತವೆ, ಆದರೆ ಸೈಜ್ ಸ್ವಲ್ಪ ದಪ್ಪ ಇರುತ್ತೇನೋ ಅಷ್ಟೇ. ನೋಡಿ, ನಾನಿದು ಬರೀ 250 ಗ್ರಾಮ್ಗೆ ಇಷ್ಟ ಆಗಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇದ್ರ ಜೊತೆ ಚಟ್ನಿ ಇತ್ತು ಅಂತ ಹೇಳಿದ್ರೆ ಸಖತ್ ಕಾಂಬಿನೇಷನ್ನು. ನೀವು ಕೂಡ ಟ್ರೈ ಮಾಡಿ ರೆಸಿಪಿನ, ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಯಾವ್ಯಾವ ಥರ ರೆಸಿಪಿ ಬೇಕಂತ ಹೇಳ್ಬಿಟ್ಟು ಕೂಡ ಕಾಮೆಂಟ್ ಮಾಡಿ. ನೋಡಿ, ನಾನಿಲ್ಲಿ ನಮಗೆ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ವೀಕೆಂಡ್ಸ್ ಆಗಿರೋದ್ರಿಂದ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ. I hope ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. Thank you.
ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಹಳೆ ವೀಡಿಯೋಸ್ ಕೂಡ ಚೆಕ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ.